ಎಷ್ಟು ಚಂದ ಐತೆ, ಎಂಥ ಅಂದೈತೆ Sir.M.V ಶಾಲೆ. ಎಷ್ಟು ಚಂದ ಐತೆ, ಎಂಥ ಅಂದೈತೆ Sir.M.V ಶಾಲೆ. ಜ್ಞಾನದ ಗುಡಿಯೂ ನಮ್ಮೀ ಶಾಲೆ, ಅಜ್ಞಾನವ ಕಳೆವ ಜ್ಯೋತಿಯ ಮಾಲೆ. ಆರಾಧಿಸಿ ಆಲಾಪಿಸಿ ಶಾಲೆಗೆ ನಾ ಬರುವೆ. ಪಾಠದಲ್ಲೂ ನೋಡು, ಆಟದಲ್ಲೂ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಎಷ್ಟು ಚಂದ ಐತಿ, ಎಂಥ ಅಂದೈತಿ Sir.M.V ಶಾಲೆ. ಶ್ರೀ ವೇದ ಮೂರ್ತಿಯವರ ಭಾವೈಕ್ಯತೆಯ ಈ ಶಾಲೆ ಎಂದು ಸ್ಫೂರ್ತಿ ಪಡೆಯುವುದು. ಹತ್ತು ಜನರ ಕೈಗಳ ದುಡಿಮೆ ಪ್ರತಿಫಲ ಈ ಶಾಲೆ ಎಂದು ಕೀರ್ತಿ ತರುವುದು. ಅವರ ಕನಸು ನನಸು ಮಾಡುವ ನಮ್ಮ ಈ ಶಾಲೆ, ಮಕ್ಕಳ ಭವಿಷ್ಯ ರೂಪಿಸುವಂಥ ನಲ್ಮೆಯ ಈ ಶಾಲೆ. ಶಿಕ್ಷಣ ನಮಗೆ ಸಿಕ್ಕಿದೆ ಇಂದು, ಸಾಧನೆಯನ್ನು ಪಡೆವೆವು ಮುಂದು. ಗುರುಗಳ ಮನವನ್ನು ಅರಳಿಸಿ ನಾವು ಸ್ಫೂರ್ತಿಯ ಪಡೆಯುವೆವು, ಸ್ಫೂರ್ತಿಯ ಪಡೆಯುವೆವು. ಎಷ್ಟು ಚಂದ ಐತಿ, ಎಂಥ ಅಂದೈತಿ Sir.M.V ಶಾಲೆ. ತನು ಮನಧನದಿ ಸೇವೆಯ ಮಾಡುವ ಗುರುಗಳು ಇಲ್ಲಿಹರು, ನಿತ್ಯ ಕಾಯಕ ಯೋಗಿಗಳು. ಶಾಲೆಯ ಬೆಳೆಸಲು ಸಮಯವ ನೀಡುವ ದಾನ ಯೋಗಿಗಳು ನಮ್ಮ ಕಮಿಟಿಯ ಬಾಂಧವರು. ಪ್ರೀತಿ ಸ್ನೇಹ ನೀತಿ ಸಂಸ್ಕೃತಿ ಎಲ್ಲ ಇಲ್ಲಿಹುದು. ಪ್ರೀತಿ ಸ್ನೇಹ ನೀತಿ ಸಂಸ್ಕೃತಿ ಎಲ್ಲ ನೆಲೆಸಿಹುದು. ಊರಿನ ಜನರ ನಲ್ಮೆಯ ಶಾಲೆ, ಕೀರ್ತಿಯ ಪಡೆದ ಹೆಮ್ಮೆಯ ಶಾಲೆ. ಇಂಥ ಶಾಲೆಯ ಪಡೆದ ನಾವು ನೀವೇ ಧನ್ಯರು, ನಾವೇ ಧನ್ಯರು. ಪಾಠದಲ್ಲೂ ನೋಡು, ಆಟದಲ್ಲೂ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು.